ಮಕ್ಕಳೇ, ನಾವೀಗ ಏರಿಕೆ ಕ್ರಮದ ಕಲ್ಪನೆ ಮೂಡಿಸುವ ಒಂದು ಚಟುವಟಿಕೆ ಆಟ ಆಡೋಣ. ಇಲ್ಲಿ ನಾನು ಡಕ್ ಇಟ್ಟಿದ್ದೇನೆ, ಅದರ ಮೇಲೆ ಸಂಖ್ಯೆ ಬರೆದಿದ್ದೇನೆ. ಏರಿಕೆ ಕ್ರಮ ಅಂದರೆ ಏನು ಹೇಳ್ರಿ? ಸಣ್ಣ ಸಂಖ್ಯೆಯಿಂದ ದೊಡ್ಡ ಸಂಖ್ಯೆ ಹೋಗ್ಬೇಕು. ಇದರ ಸಣ್ಣ ಸಂಖ್ಯೆ ಯಾವುದಿದೆ ನೋಡಮ್ಮ?
ಹದಿನಾಲ್ಕು.
ಹದಿನಾಲ್ಕು ಸಣ್ಣದು. ಅದಕ್ಕಿಂತ ಸ್ವಲ್ಪ ದೊಡ್ಡದು ಯಾವುದು?
ಇಪ್ಪತ್ತ್ಮೂರು.
ಇಪ್ಪತ್ತ್ಮೂರು. ಅದಕ್ಕಿಂತ ಸ್ವಲ್ಪ ದೊಡ್ಡದು?
ಇಪ್ಪತ್ತಾರು.
ಹಾಂ, ಕೊನೆಗೆ?
ಮೂವತ್ತ್ನಾಲ್ಕು.
ಗುಡ್. ಮಾಡಪ್ಪ ಏರಿಕೆ ಕ್ರಮ. ಇದರ ಸಣ್ಣ ಸಂಖ್ಯೆ ಯಾವುದಿದೆ ನೋಡು.
ಇಪ್ಪತ್ನಾಲ್ಕು.
ಹ್ಞೂ.
ಮೂವತ್ತೊಂಬತ್ತು.
ಮೂವತ್ತೊಂಬತ್ತು. ನೆಕ್ಸ್ಟ್?
ನಲವತ್ತ್ಮೂರು.
ಹ್ಞೂ, ಕೊನೆಗೆ ಬರೋ ಸಂಖ್ಯೆ ಯಾವ್ದು ದೊಡ್ಡದು?
ಐವತ್ನಾಲ್ಕು.
ಐವತ್ನಾಲ್ಕು. ಗುಡ್. ಈ ಪ್ರಾಣಿಗಳನ್ನು ಏರಿಕೆ ಕ್ರಮದಲ್ಲಿ ಜೋಡಿಸಮ್ಮ. ಸಣ್ಣ ಸಂಖ್ಯೆ ಫಸ್ಟ್ ನೋಡು.
ಇಪ್ಪತ್ತೆಂಟು.
ಇಪ್ಪತ್ತೆಂಟು. ನೆಕ್ಸ್ಟು? ಮೂವತ್ತು.
ಮೂವತ್ತ್ನಾಲ್ಕು.
ಹ್ಞೂ, ಆಮೇಲೆ ಯಾವ್ದು ಬರುತ್ತೆ? ಅದಕ್ಕಿಂತ ಮೂವತ್ತ್ನಾಲ್ಕಿಂತ ಸ್ವಲ್ಪ ದೊಡ್ಡ ಸಂಖ್ಯೆ ಯಾವುದಿದೆ ನೋಡಲೆ?
ನಲವತ್ತೊಂದು.
ನಲ್ವತ್ತೊಂದು. ಕೊನೆ ಬರೋ ಸಂಖ್ಯೆ ಯಾವುದು?
ಐವತ್ತೆಂಟು.
ಐವತ್ತೆಂಟು. ಈ ತರಕಾರಿಗಳನ್ನು ಏರಿಕೆ ಕ್ರಮದಲ್ಲಿ ಜೋಡ್ಸಪ್ಪ. ಸಣ್ಣ ಸಂಖ್ಯೆ ಯಾವುದು? ಇಪ್ಪತ್ತೊಂದು.
ಇಪ್ಪತ್ತೊಂದು.
ಆಮೇಲೆ? ನಲವತ್ತ್ಮೂರಲ್ಲ, ನೆಕ್ಸ್ಟ್ ಬರೋದು? ಹಾಂ, ಮೂವತ್ತ್ನಾಲ್ಕು.
ಮೂವತ್ತ್ನಾಲ್ಕು.
ಆಮೇಲೆ?
ನಲವತ್ತ್ಮೂರು.
ಹ್ಞೂ, ಕೊನೆಗೆ ದೊಡ್ಡ ಸಂಖ್ಯೆ?
ಐವತ್ತೆಂಟು.
ಐವತ್ತೆರಡು. ಈ ರೀತಿ ವಸ್ತುಗಳನ್ನು ಬಳಸಿ ಅದರ ಮೇಲೆ ಸಂಖ್ಯೆ ಬರೆದು ನಮ್ಮ ಮಕ್ಕಳಿಗೆ ಏರಿಕೆ ಕ್ರಮದಲ್ಲಿ ಮಾಡುವ ಒಂದು ಚಟುವಟಿಕೆ ಮಾಡಿದರೆ ತುಂಬ ಖುಷಿಯಿಂದ ಈ ಚಟುವಟಿಕೆಯನ್ನು ಮಾಡುತ್ತಾರೆ.